ಉತ್ತರ ಕರ್ನಾಟಕದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ಭರತೇಶ ಶಿಕ್ಷಣ ಸಂಸ್ಥೆಯ ವತಿಯಿಂದ ಇದೇ ಜನವರಿ 25ರಂದು ಸಾಯಂಕಾಲ 4 ಗಂಟೆಗೆ ಬಸವನ ಕುಡಚಿ ಕ್ಯಾಂಪಸ್ನಲ್ಲಿ ಖ್ಯಾತ ಸಂಗೀತಗಾರರಿಂದ ಸಂಗೀತ ಸಂಜೆಯನ್ನು ಸಾಯಂಕಾಲ 4 ಗಂಟೆಗೆ ಬಸವನ ಕುಡಚಿಯ ಕ್ಯಾಂಪಸ್ನಲ್ಲಿ ಖ್ಯಾತ ಸಂಗೀತಗಾರರಿಂದ ಸಂಗೀತ ಸಂಜೆಯನ್ನು ಆಯೋಜಿಸಲಾಗಿದೆ ಎಂದು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ವಿನೋದ ದೊಡ್ಡಣ್ಣವರ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಸಂಗೀತ ಸಂಜೆ VIBE ಎಂಬ ಹೆಸರಿಡಲಾಗಿದ್ದು, ಈ ಸಂಗೀತ ಸಂಜೆಯಲ್ಲಿ ಶಾಸ್ತ್ರೀಯ ಸಂಗೀತ, ಬಾಲಿವುಡ್ ಸಂಗೀತ ಕ್ಷೇತ್ರದ ಹಿನ್ನೆಲೆ ಗಾಯಕರಾದ ಶಂಕರ್ ಮಹಾದೇವನ್ ಅವರ ಪುತ್ರರಾದ ಶಿವಂ ಮತ್ತು ಸಿದ್ಧಾರ್ಥ ಅವರು ಸಂಗೀತ ಸಂಜೆಯನ್ನು ನಡೆಸಿಕೊಡಲಿದ್ದಾರೆ ಎಂದು ಅವರು ತಿಳಿಸಿದರು.
ಎಜುಕೇಷನ್ ಟ್ರಸ್ಟ್ ವತಿಯಿಂದ ಇದೇ ತಿಂಗಳು 25 ತಾರೀಕಿಗೆ ಫೇಮಸ್ ಮ್ಯೂಸಿಕ್ ಆರ್ಟಿಸ್ಟ್ ಶಂಕರ್ ಮಹಾದೇವನ್ ಅವ್ರ ಮಕ್ಕಳು ಸಿದ್ಧಾರ್ಥ್ ಮತ್ತು ಶಿವಂ ಮಹಾದೇವನ್ ಅವರು ಬೆಳಗಾಂನಲ್ಲಿ ಅವ್ರದ್ದು ಪರ್ಫಾರ್ಮೆನ್ಸ್ ಭರತೇಶ್ ಎಜುಕೇಷನ್ ಟ್ರಸ್ಟ್ದು ಬಸವನ ಕುಡಚಿ ಕ್ಯಾಂಪಸ್ನಲ್ಲಿ ಆಯೋಜನೆ ಮಾಡಿದೆ. ಇವರೊಬ್ಬರು ಬಡಿಂಗ್ ಮ್ಯೂಸಿಕ್ ಆರ್ಟಿಸ್ಟ್ ಮತ್ತು ಅವರು ವಿಶೇಷವಾಗಿ ಬಾಲಿವುಡ್ ಸಾಂಗ್ಸ್ ಆಗಲಿ, ಕ್ಲಾಸಿಕಲ್ ಸಾಂಗ್ಸ್ ಆಗಲಿ ಅವರು ಇಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ನಮ್ಮ ಕ್ಯಾಂಪಸ್ನಲ್ಲಿ. ಮತ್ತು ಒಂದು 15,000 ಜನ ಈ ಮ್ಯೂಸಿಕ್ ಕಾರ್ಯಕ್ರಮದಲ್ಲಿ ಭಾಗ ತಗೊಳ್ಳೋದು ನಮ್ಮದು ಅಪೇಕ್ಷೆ ಇದೆ. ಈ ಕಾರ್ಯಕ್ರಮ ಭರತೇಶ್ ಸ್ಟೂಡೆಂಟ್ಸು, ಸ್ಟಾಫ್ ಮೆಂಬರ್ಸು ಮತ್ತು ವಿಶೇಷ ಆಮಂತ್ರಿತ ವ್ಯಕ್ತಿಗಳಿಗೆ ನಾವು ಇದು ಓಪನ್ ಇದೆ.